ಪುರುಹೂತನ ಆಣತಿಯಂತೆ ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನಾಚರಿಸುವುದಕ್ಕಾಗಿ ಬಂದವಳಿದ್ದೇನೆ. ಹಾಗಾಗಿ ತಡ ಮಾಡದೆ ಕಮಲಜನನ್ನು ಧ್ಯಾನಿಸುತ್ತೇನೆ.
ಓಂ ಬ್ರಹ್ಮದೇವಾಯ ನಮಃ.
ಓಂ ಬ್ರಹ್ಮದೇವಾಯ ನಮಃ.
ಓಂ ಹಿರಣ್ಯಗರ್ಭಾಯ ನಮಃ.
ಓಂ ಹಿರಣ್ಯಗರ್ಭಾಯ ನಮಃ.
ಓಂ ವಾಣೀರಮಣಾಯ ನಮಃ.
ಓಂ ವಾಣೀರಮಣಾಯ ನಮಃ.
ಓಂ ಬ್ರಹ್ಮದೇವಾಯ ನಮಃ.
ಓಂ
ಸಂದಿರಲು ಹಲವಾರು ಋತುಗಳು, ಸಂದಿರಲು ಹಲವಾರು ಋತುಗಳು, ಚಂದ್ರವದನೆಯ ಧ್ಯಾನ ಕುಲಿಯುತು. ಮಂದಸ್ಮಿತದಳು ಕಮಲ ಸಂಭವನಿಂದು ತಾನು ಒಲಿದು.
ಓ ಮಗಳೇ ದೇವಸೇನೆ,
ಮಗಳ ನಿನ್ನಯ ಭಕ್ತಿ ಸುರಗಂಗೆ ಒಲಿದೆ, ನಿನ್ನಯ ಭಕ್ತಿ ಸುರಗಂಗೆ ಒಲಿದೆ, ಮುಗದ ಸದ್ಗುಣಮಣಿಯ ತಪವೇಕೆ ಗೈದೆ, ಮುಗದ ಸದ್ಗುಣಮಣಿಯ ತಪವೇಕೆ ಗೈದೆ, ಜಗದ ಸೃಷ್ಟಿಯ ಪಿತನೊಳಂತರಿಯ ತಿಳಿಸು, ಜಗದ ಸೃಷ್ಟಿಯ ಪಿತನೊಳಂತರಿಯ ತಿಳಿಸು, ಸೊಗದೊಳಿಯುವೆನೆ ಚಿಗುರಿ ಹೊಂಗನಸು, ಸೊಗದೊಳಿಯುವೆನೆ ಚಿಗುರಿ ಹೊಂಗನಸು, ಮಗಳೇ ನಿನ್ನಯ ಭಕ್ತಿ ಸುರಗಂಗೆ ಒಲಿದೆ.
ಮಗಳೇ ದೇವಸೇನೆ, ನಿನ್ನ ಸುದೀರ್ಘವಾದ ನಿಶ್ಚಯ ತಪಸ್ಸಿಗೆ ಜಗತ್ ಸೃಷ್ಟಿಕರ್ತನಾದ ನಾನು ಮೈದಾಡುತ್ತೇನೆ.
ಹಾ ಹಾ
ಯಾಕಾಗಿ ತಪಸ್ಸನ್ನು ಆಚರಿಸಿದೆ? ನನ್ನಿಂದ ನಿನಗೇನು ಬರಬೇಕು ಮಗು, ಹೇಳು.
ಬ್ರಹ್ಮದೇವ, ಜಗದ ಸೃಷ್ಟಿಕರ್ತನು ನೀನು. ಹಾಗಾಗಿ ನಿನ್ನಲ್ಲಿ ನನ್ನದೊಂದು ಕೋರಿಕೆ.
ಹಾ
ಅಬಲೆಯಾದ ಹೆಣ್ಣಿಗೆ ಒಂದು ಗಂಡಿನ ಆಶ್ರಯ ಮತ್ತು ಪ್ರೀತಿ ಎನ್ನುವ ರಕ್ಷಣೆ ಬೇಕು.
ಹಾ
ಹಾಗಾಗಿ ಜಗದೇಕ ವೀರನಾದ ಪರಮ ವಿಕ್ರಮಿಯು ದಿವ್ಯ ಸ್ವರೂಪನು ಸುಗುಣವಂತನೂ ಆಗಿರುವ ಪುರುಷನನ್ನು ವರಿಸಬೇಕೆನ್ನುವ ಮಹದಾಸೆ ನನ್ನದು.
ಹಾ ಹಾ
ಹಾಗಾಗಿ ಅಂತಹ ಪುರುಷನನ್ನು ಕರುಣಿಸು ಎಂದು ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದೇನೆ.
ಓ ಹೀಗೋ?
ಕಮಲದ ಮನಗೆಲಿದ ಸುಮನಾಕ್ಷಿಗೆ, ಕಮಲದ ಮನಗೆಲಿದ ಕಮಲದ ಮನಗೆಲಿದ ಸುಮನಾಕ್ಷಿಗೆ, ಅಮರಾದೆ ಮುಖ್ಯನಿಗೆ ನೀನಾದೆ ಮಾಲೆ, ಅಮರಾದೆ ಮುಖ್ಯನಿಗೆ ನೀನಾದೆ ಮಾಲೆ. ಸುಮಶರಾಂತಕನ ದಿವ್ಯಾಂಶ ಜನಿಸಿ, ಸುಮಶರಾಂತಕನ ಸುಮಶರಾಂತಕನ ದಿವ್ಯಾಂಶ ಜನಿಸಿ, ರಮಣನಾಥನು ನಿನಗೆ ದಾನವರ ಮತಿಸಿ, ರಮಣನಾಥನು ನಿನಗೆ ದಾನವರ ಮತಿಸಿ.
ಮಗಳೇ ದೇವಸೇನೆ, ನಿನ್ನ ಬೇಡಿಕೆ ಹೀಗೋ, ಚಿಂತೆ ಬೇಡ, ನಿನಗೆ ಅನುಗ್ರಹಿಸುತ್ತೇನೆ.
ಹಾ ಹ್ಮ್
ಮುಂದೆ ಪರಶುರಾಮ ದಿವ್ಯಾಂಶವನ್ನು ಜನಿಸಲಿಕ್ಕಿದೆ.
ಹಾ
ನೀನು ಹೇಳಿದ ಸರ್ವಗಣಗಳು ಆತನಲ್ಲಿ ಅಡಕವಾಗಲಿದೆ. ಅಲ್ಲದೆ ದೇವರ ಸೇನಾನಾಯಕನಾಗಿ ಲೋಕಕಂಟಕನಾಗಿ ಬಂದ ತನ್ನ ಧನುಜರನ್ನು ಸಂಹರಿಸಲಿದ್ದಾನೆ, ನಿನ್ನನ್ನು ವರಿಸಲಿದ್ದಾನೆ. ಚಿಂತಿಸಬೇಡ.
ಧನ್ಯನಾದ ಸ್ವಾಮಿ, ನನ್ನ ಹೃದಯ ರಣರಂಗವ ಗೆಲ್ಲುವ ಸೇನಾ ನಾಯಕನ ನಿರೀಕ್ಷೆಯಲ್ಲಿ ನಾನಿರುತ್ತೇನೆ.
ಶುಭವಾಗಲಿ.
ಅಶ್ವದೀಪಾಲಕರ ನಡುವಲಿ ಅಶ್ವದೀಪಾಲಕರ ನಡುವಲಿ ಶೇಷಸೇನಯ ಅಗ್ನಿದೇವನು, ಶೇಷಸೇನಯ ಅಗ್ನಿದೇವನು.
ದಿಟ್ಟನಡೆಯೋಳು ಬಂದನಿಂದ್ರನ ಅಪ್ಪಣೆಯೋಳು, ದಿಟ್ಟನಡೆಯೋಳು ಬಂದನಿಂದ್ರನ ಅಪ್ಪಣೆಯೋಳು. ದಿಟ್ಟನಡೆಯೋಳು ಬಂದನಿಂದ್ರನ ಅಪ್ಪಣೆಯೋಳು.
ಅಗ್ನೇಯ ಸರ್ವಭೂತಾನ ಸಮುದ್ಭುತ ದಿವಾನಸು ಪ್ರಸೀದ ಭವ್ಯವಾಕ್ಯ ಅಭಿಷಿತ ಮಯಾವ್ಯಯ ಬ್ರಹ್ಮಾಂಡವು ಅನಂತವಾದದ್ದು. ಮಾತ್ರ ತಿರುಗದ ಬ್ರಹ್ಮಾಂಡವನ್ನು ಅಷ್ಟ ದಿಕ್ಕುಗಳಿಂದ ವಿಭಜಿಸಲಾಗಿದೆ. ಪ್ರತಿಯೊಂದು ದಿಕ್ಕಿಗೂ ಒಬ್ಬ ಅಧಿದೇವತೆ ಇರುವವರು.
ಹ್ಮ್ ಹ
ಅವರೇ ಅಷ್ಟದಿಕ್ಪಾಲಕರು. ಅವರಲ್ಲಿ ಒಬ್ಬರಾದ ಆಗ್ನೇಯದ ತೇಜೋಂತ ತೇಜೋಪುಂಜ ಈ ಅಗ್ನಿ ಯಜ್ಞ ಪುರುಷನಾಗಿಯೂ ಹೋಮ ಹವನಗಳಿಂದ ಬರುವ ಅವಿಸನ್ನು ದಿಕ್ಪಾಲಕರಿಗೆ ಅರ್ಪಿಸುವುದೇ ನನ್ನ ಕೈಂಕರ್ಯ.
ಹ ಹ
ಸ್ವಾಮಿ, ಒಂದು ಜೀವಿ ಅಂಧಕಾರದಿಂದ ಬೆಳಕಿಗೆ ಬರಬೇಕಾದರೆ ಅಲ್ಲಿ ನನ್ನ ಹುಟ್ಟು ಆಗಲೇಬೇಕು.
ಹ್ಮ್ ಹ್ಮ್
ಹಾಗೆ ಒಂದು ಸತ್ತ ಜೀವಿಯ ದೇಹ ಭಸ್ಮವಾಗಬೇಕಾದರೆ ನನ್ನ ಸ್ಪರ್ಶ ಅಗತ್ಯ. ಯಾಕೆಂದರೆ ತ್ರಿಪುರನ್ನು ಸುಟ್ಟ ಪರಶಿವನ ಗಿಡದಲ್ಲೂ ನಡಕವಾಗಿರುವೆ.
ಹ
ಎಂದಿನಂತೆ ಓರಗವನ್ನು ಸೇರಿದ್ದೇನೆ.
ಹ್ಮ್
ಈಗಾಗಲೇ ಇಂದ್ರದಿಂದ ಪಡೆಯನ್ನು ಬಂದಿದೆ. ಕಶ್ಯಪ, ವಸಿಷ್ಠ, ಅತ್ರಿ, ವಿಶ್ವಾಮಿತ್ರ, ಜಮದಗ್ನಿ, ಭಾರದ್ವಾಜ, ಗೌತಮ ಎನ್ನುವ ಸಪ್ತರ್ಷಿಗಳು ಲೋಕಕಲ್ಯಾಣಾರ್ಥವಾಗಿ ಶಾಂತಿಯನ್ನು ಕೈಗೊಂಡಿದ್ದಾರಂತೆ. ಹಾಗಾಗಿ ನನ್ನ ಅಸ್ತಿತ್ವ ಅಗತ್ಯ. ತಡ ಮಾಡದೆ ನೇರವಾಗಿ ಯಾಗಶಾಲೆ ಪ್ರವೇಶಿಸುತ್ತೇನೆ.
ಸಪ್ತ ಋಷಿ ಮಂಡಲದಿ ಸಪ್ತ ಕಾಲದೊಳಂದು, ಸಪ್ತ ಋಷಿ ಮಂಡಲದಿ ಸಪ್ತ ಕಾಲದೊಳಂದು, ಸಪ್ತ ಭುವನೆಯ ಶಾಂತಿಗೆನುತ, ಸಪ್ತ ಭುವನೆಯ ಶಾಂತಿಗೆನುತ, ಮುನಿಶ್ರೇಷ್ಠರೆನಿಸಿಪ್ಪ ದಿನ ಭೇದ ವಸಿಷ್ಠರು ಮುನಿಗಳನ ಸೇರಿ ಗಣ ಕಾರ್ಯ ಕೆಳಸೆ,
ಯತ್ನ ಪವಿತ್ರ ಪರಮ ಪವಿತ್ರ, ಯತ್ನ ಪವಿತ್ರ ಪರಮ ಪವಿತ್ರವಾದಂಥದ್ದು. ಅಂತಹ ಮೌಲ್ಯಯುತವಾದ ಯತ್ನೋಪವೀತವನ್ನು ಧರಿಸುವ ಮೂಲಕ ಲೋಕದ ಕಲ್ಯಾಣಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಂಡವರು.
ಹ್ಮ್ ಹ
ತ್ರಿಮೂರ್ತಿಗಳ ಕ್ಷೇಮದಿಂದ ತ್ರಿಮೂರ್ತಿಗಳ ತ್ರಿಮೂರ್ತಿಗಳ ಶ್ರಮೆಯಿಂದ ಲೋಕ ಕಲ್ಯಾಣ ಮಾಡುವವರು.
ಹ್ಮ್
ಅಂತೆಯೇ ಸಪ್ತ ಋಷಿಗಳಾದ ಒಬ್ಬನಾದ ಈ ವಸಿಷ್ಠರು ಉಳಿದ ಋಷಿಗಳೊಂದಿಗೆ ಸೇರಿ ಕ್ಷೇಮಯಾಗವನ್ನು ಮಾಡಲು ನಿರ್ಧಾರ ಮಾಡಿದ್ದೇವೆ.
ಹ
ಇನ್ನೇನು ಅವರೆಲ್ಲರೂ ಬರುವ ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಹಾಗಾಗಿ ಯಾಗದ ಯಾಗದ ಸಿದ್ಧತೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುತ್ತೇವೆ.
ಬಂದು ಸೇರುವುದು ಯಾಗಶಾಲೆ ಅಲ್ಲವೇ?
ಹ ಗುರು ಸಮುದ್ಭವ ಮಂತ್ರ ಪಠಣದಿ, ಗುರು ಸಮುದ್ಭವ ಮಂತ್ರ ಪಠಣದಿ ಮೆರವ ಯಜ್ಞೇಶ್ವರನ ಪ್ರಭೆಯುಳು ಪರಮ ಪುಣ್ಯದ ಶಾಂತಿಯಾಗವು ನಡೆಯುತ್ತಿರಲಲ್ಲಿ.
ಹಾ?
ಆ
ಆಹಾ! ಎಂತಹ ಪರಿಕಲ್ಪನೆ, ಒಂದೇ ಮನಸ್ಸಿನ ಭಾವನೆ ಭಿನ್ನದ ಬಳಿ ಬಂದು ಸೇರಿದ್ದೇನೆ. ಎಂದೂ ನೋಡದ ಭವ್ಯ ಚೇತನದ ಆಯಾಮಕ್ಕೆ ಬಂದು ತಲುಪಿದ್ದೇನೆ. ಶುಭ್ರವಾದ ವಸನವನ್ನು ತೊಟ್ಟು ಅಮೋಘಪೂರ್ಣವಾದ ಯಜ್ಞವನ್ನು ಮಾಡಲು ಸುಗ ತನ್ನನ್ನು ತಾನು ಸಮರ್ಪಿಸಿಕೊಂಡು ಈ ಕಾಲದಲ್ಲಿ ತಲ್ಲೀನರಾಗಿರುವ ಸಪ್ತ ಋಷಿಗಳನ್ನು ಕಾಣುತ್ತಾ ಇದ್ದೇನೆ.
ಹ ಹ್ಮ್
ಚೈತನ್ಯದ ಅಲೆಯನ್ನು ಹಬ್ಬಿಸುವ ಯಜ್ಞ ಕುಂಡವನ್ನು ಕಾಣುತ್ತಾ ಇದ್ದೇನೆ. ಮಣಿವಸನ ತುಪ್ಪ ಸಪ್ತಮಿತಿಕ ಸಪ್ತಧಾನ್ಯ ಪಂಚಪಲ್ಲವ ನವಗ್ರಹ ಸಮೇತ ಯಜ್ಞ ಸಾಮಗ್ರಿಗಳನ್ನು ಸಾಲು ಸಾಲಾಗಿ ಇರಿಸಿದ ಶೋಭೆಯು ನನ್ನ.
ಹ ಎನ್ನ ಮನವು ತೆರೆಯಿದಿವನ ಸಂಗ ಸುಖದಿ ವರಿಸಿ ಬೆರೆಯುವ ಆಸೆ ಮೂಡಿ ಕರೆದಳವನ ಬಳಿಗೆ ಓಡಿ ಬಳಿಗೆ ಓಡಿ ಅರರೀತ ದೇವನು ಸುರಲೋಕದಿರಿಸಿ ಕಿರಿಯರೆಲ್ಲ ಒರಗಿಕೊಂಡನು.
ಆಹಾ ಆಹಾ, ನಂದನದಲ್ಲಿಸುವ ಮೋಹನಾಂಗನನ್ನು ಕಾಣುತ್ತಾ ಇರುವೆ. ವೃಕ್ಷರಾಜನ ಬುಡದಲ್ಲಿ ತನ್ನ ತಲೆಯನ್ನು ಒರಗಿಸಿ ನಿದ್ರಿಸುವ ಈ ಚಲುವಾಂಗನನ್ನು ಕಂಡಾಗ ನನ್ನ ಹೃದಯ ಪ್ರೇಮದ ಕದ ತೆರೆದಂತೆ ಭಾಸವಾಗ್ತಾ ಇದೆ. ಏ, ಈತ ಬೇರೆ ಯಾರೂ ಅಲ್ಲ, ಇವನು ನಮಗೆ ಬಹಳ ಹತ್ತಿರದ ಸಂಬಂಧಿ. ಇವನು ಅಗ್ನಿದೇವ. ಯಾಕೆ ದೇವಲೋಕವನ್ನು ತ್ಯಜಿಸಿ ಈ ಗಿರಿಯಲ್ಲಿ ನಿದ್ರಿಸುತ್ತಿದ್ದಾನೆ?
ಹಾ
ಹೇಗಾದರೂ ಮಾಡಿ ಎಬ್ಬಿಸುತ್ತೇನೆ. ಹೆಣ್ಣಿನ ಬಳೆ ಕಾರ್ಗಿತ್ತಿಯ ಸ್ವರಕ್ಕೆ ಏಳದ ಪುರುಷರಿಲ್ಲ.
ಹಾ
ಆದರೆ ಇಂದು ಅಂಥ ಸ್ವರ ಮಾಡಬಹುದಾದ ಅಸ್ತ್ರಗಳು ಇಲ್ಲ. ಹಾಗಾಗಿ ಅವನನ್ನ ಕರಗಿ ಎಬ್ಬಿಸುತ್ತೇನೆ. ದೇವಾ, ಓ ದೇವಾ, ಓ ಅಗ್ನಿದೇವ.
ಕಣ್ಣಿವೆಯನು ಚುತಲಿ ಅನಲ ದೇವನು ತಣ್ಣನೆಯ ದನಿಯಲಿಂದ ಭ್ರಮಣೆ ತರವೇ ಬಾಮಿನಿ, ಭ್ರಮಣೆ ತರವೇ ಭ್ರಮಣೆ ತರವೇ ಕಾಮಿನಿ, ವಿರಾಗ್ನಿಯ ಗಮನ ಸೆಳೆದ ಕಾಮಿನಿ, ವಿರಾಗ್ನಿಯ ವಿರಾಗ್ನಿಯ ಗಮನ ಸೆಳೆದ ಕಾಮಿನಿ.
ಸುಮನಸರೊಳಗೂಗ ಅಮಿತಬಲಾಢ್ಯನ, ಸುಮನಸರೊಳಗೂಗ ಸುಮನಸರೊಳಗೂಗ ಅಮಿತಬಲಾಢ್ಯನ, ವರಿಸು ಮೋಹಕ ರಮಣಿ, ನೀ ವರಿಸು ಮೋಹಕ ರಮಣಿ. ರಮಣೆ ತರವೇ ಕಾಮಿನಿ, ವಿರಾಗಿಯ ಗಮನ ಸೆಳೆವ ಕಾಮಿನಿ, ರಮಣೆ ತರವೇ ರಮಣೆ ತರವೇ ಭಾಮಿನಿ.
ಓ ಭ್ರಮಣೆ, ನಿನ್ನ ಅಂದವೇ ಪುಷ್ಕರಾಕ್ಷನ ಮನವೊಲಿಸಿದೆ. ನಿದ್ದೆಯಲ್ಲಿದ್ದ ನನಗೆ ಮನು ಎಲ್ಲರಿಗೂ ಕಾಲಕ್ಕೆ ಕಾಣುತ್ತಾ ಇರುವೆ ಅಲ್ಲ. ಆದರೆ ನಿನ್ನ ಸೌಂದರ್ಯ ನನಗೆ ಸಲ್ಲದು. ದೇವಲೋಕದಲ್ಲಿ ಹಲವಾರು ಬಲಾಢ್ಯ ಪುರುಷರಿದ್ದಾರೆ. ಅವರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಿ ನನ್ನ ನನ್ನ ಪಾಡಿಗೆ ಬಿಟ್ಟು ಬಿಡು.
ಕೇಳು ಸುಗುಣ ರಮ್ಯ ಕಿರಣ, ಸೋಕಿ ಮೈಮನ, ತಾಳದಾಯ್ತು ವಿರಹದುರಿಯ ವರಿಸು ತೀಕ್ಷಣ. ಕೇಳು ಸುಗುಣ ರಮ್ಯ ಕಿರಣ, ಸೋಕಿ ಮೈಮನ. ಕೇಳು ಸುಗುಣ ಕೇಳು ಸುಗುಣ ರಮ್ಯ ಕಿರಣ, ಸೋಕಿ ಮೈಮನ. ಕೇಳು ಸುಗುಣ ಕೇಳು ಸುಗುಣ ಕೇಳು ಸುಗುಣ ಕೇಳು ಸುಗುಣ ರಮ್ಯ ಕಿರಣ, ಸೋಕಿ ಮೈಮನ, ಸೋಕಿ ಮೈಮನ. ತಾಳದಾಯ್ತು ವಿರಹದುರಿಯ ವರಿಸು ತೀಕ್ಷಣ. ತಾಳದಾಯ್ತು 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 ವಿರಹದುರಿಯ ಒಲಿಸು ತೀಕ್ಷಣ. ಏಳು ಸುಗುಣ ರಮ್ಯ ಕಿರಣ ಸೋಕಿ ಮೈಮನ ತಾಳದಾಯ್ತು ವಿರದುರಿಯ ನುಡಿಸು ತೀಕ್ಷಣ. ತಾಳದಾಯ್ತು ವಿರದುರಿಯ ನುಡಿಸು ತೀಕ್ಷಣ. ತಾಳದಾಯ್ತು ವಿರಹದುರಿಯ ಹೊರಿಸು ತೀಕ್ಷಣ. ಬಾಳುವಾಸೆ ನಿನ್ನ ಕೂಡಿ ಮದನ ಮೋಹನ, ಬಾಳುವಾಸೆ ಬಾಳುವಾಸೆ ನಿನ್ನ ಕೂಡಿ ಮದನ ಮೋಹನ, ಓ ಮದನ ಮೋಹನ. ಏಳು ಪದವ ಇಡಲು ಬಾರು ತಾಳೆ ತಲ್ಲಣ, ಏಳು ಪದವ ಇಡಲು ಬಾರು ತಾಳೆ ತಲ್ಲಣ, ಓ ಮದನ ಮೋಹನ ನಾ ತಾಳೆ ತಲ್ಲಣ. ಆ ಆ ಬಾಳುವಾಸೆ ನಿನ್ನ ಕೂಡಿ ಮದನ ಮೋಹನ, ಬಾಳುವಾಸೆ ನಿನ್ನ ಕೂಡಿ, ಬಾಳುವಾಸೆ ನಿನ್ನ ಕೂಡಿ, ನಿನ್ನ ಕೂಡಿ ಮದನ ಮೋಹನ, ಓ ಮದನ ಮೋಹನ. ಏಳು ಪದವ ಇಡಲು ಬಾರೋ ತಾಳೆ ತಲ್ಲಣ, ಏಳು ಪದವ ಇಡಲು ಬಾರೋ ತಾಳೆ ತಲ್ಲಣ, ಓ ಮದನ ಮೋಹನ ನಾ ತಾಳೆ ತಲ್ಲಣ.
ಕೇಳು ಸುಗುಣ ರಮ್ಯ ಕಿರಣ ಸೋಗಿ ಮೈಮನ, ತಾಳದಾಯ್ತು ವಿರಹ ದುರಿಯ ವರಿಸು ತೀಕ್ಷಣ ಸೋಗಿ ಮೈಮನ.
ಓ ಸಂಪನ್ನ, ಬೇಟೆಗಾಗಿ ಬಂದವಳು ಈ ವನಾಂತರದಲ್ಲಿ ನಿನ್ನ ನೋಡಿದೆ, ನಿನ್ನ ನೋಡಿ ಮನಸ್ಸಾಗಿದೆ. ಇದುವರೆಗೂ ಅನ್ಯ ಹುಡುಗರ ಪ್ರೀತಿಯ ದೃಷ್ಟಿಯಿಂದ ಕಾಣದ ನಾನು ಇಂದು ನಿನ್ನ ನೋಡಿ ಮರುಳಾದೆ. ದಯವಿಟ್ಟು ನನ್ನ ಬಾಳಿನ ಬೆಳದಿಂಗಳಾಗಿ ಬಂದು ಪೂರ್ಣಗೊಳಿಸು.
ಬಾರೆ, ಬೆಂಕಿಯೊಂದಿಗೆ ಸರಸ ಸಲ್ಲದು. ಬದುಕಿನಲ್ಲಿ ಭವ್ಯತೆ ಅನುಭವಿಸಬೇಕಾದವಳು ನೀನು. ಯಾವುದೇ ಕಷ್ಟದಲ್ಲಿ ಸಿಲುಕಿ ಪರಿಮಾರ್ಜನೆಯನ್ನು ಕಾಣದೆ ಮನವು ಚರ್ಚಿತವಾಗಿದೆ. ಹಾಗಾಗಿ ಈ ವನದಲ್ಲಿ ವಿಶ್ರಾಂತಿ ಪಡೆಯುವುದಕ್ಕಾಗಿ ಬಂದಿರುವುದು ನಾನು. ನನ್ನ ನನ್ನ ಪಾಡಿಗೆ ಬಿಟ್ಟು ಬಿಡು.
ಒಂದು ಬಾರಿ ನನ್ನ ಮಾತನ್ನು ಕೇಳಿ ಕೈ ಹಿಡಿದುಕೋ. ಪ್ರೀತಿಯನ್ನು ಆ ಶರದಿಯಲ್ಲಿ ಹಾಯ ದೋಣಿಯ ನದಿ ಜೊತೆಯಾಗಿ ನಡೆಯುವ.
ಸ್ವಾಹೆ, ನೀನು ಎಷ್ಟೇ ಅಂಗಲಾಚಿದರು ನನ್ನ ಮನಸ್ಸು ಕರಗಲಾರದು. ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ ಪುಣ್ಯವನ್ನು ಕಟ್ಟಿಕೊ. ಇಲ್ಲವಾದಲ್ಲಿ ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ.
ಮನದಿ ಚಿತ್ರಣವಾಯ್ತು ಋಷಿಗಳ ಮನದ ಸತಿಯರ ಕೂಡುವಾಶಯ. ಮುನಿವರೇಣ್ಯರು ತಿಳಿ ಶಪಿಸುವರೆಂಬಾಲುಕಿನರೇ. ವನದೊಳಡಗಿಯ ಅಗ್ನಿ ಎಂಬುದು ಮನನವಾಗಿರೇ, ವನದೊಳಡಗಿಯ ಅಗ್ನಿ ಎಂಬುದು ಮನನವಾಗಿರೇ. ಮೌನಿ ಸತಿಯ ಚಿನುಮಯದ ರೂಪವನ್ನು ಧರಿಸುವ ಮನವ ಮಾಡಿದಳು.
ಯಾಕೆ ಈ ರೀತಿಯಾಗಿ ನುಡಿದ? ಅವನ ಮನದ ಹದನವನ್ನು ಹೇಗೆ ತಿಳಿಯಲಿ? ಹಾ, ನನ್ನ ದಿವ್ಯ ದೃಷ್ಟಿಯಿಂದ ನೋಡುತ್ತೇನೆ. ಓ, ಈಗ ಮುನಿ ಸತಿಯರನ್ನು ಕಾಮಿಸುವುದಕ್ಕಾಗಿ ಮುನಿಗಳ ಅಂತರಕ್ಕೆ ಸೇರಿ ಅವರ ಸತಿಯರನ್ನು ಮೋಹಿಸಿದ್ದಾನೆ. ಒಂದೊಮ್ಮೆ ಈ ವಿಚಾರ ಸಪ್ತ ಋಷಿಗಳಿಗೆ ತಿಳಿಯಿತೆಂದಾದರೆ ಇವನನ್ನು ಶಪಿಸ್ಯಾರು ಎನ್ನುವ ಭಯದಿಂದ ಮುನಿ ಸತಿಯರನ್ನು ತನ್ನ ಮನದಲ್ಲಿ ನೆನೆಯುತ್ತಾ ಈ ರೀತಿಯಾಗಿ ಸೋತಿದ್ದಾನೆ. ಹಾಗಿದ್ದ ಮೇಲೆ ಇದಕ್ಕೆ ಉಪಾಯ ನಾನೇ ಮಾಡುತ್ತೇನೆ. ಸಪ್ತ ಋಷಿಗಳ ಒಂದೊಂದೇ ಸತಿಯರ ರೂಪವನ್ನು ತಾಳಿ ಇವನನ್ನು ಮೋಹಿಸುತ್ತೇನೆ.
ಸ್ವಾಮಿಯು ಚಿನುಮಯದ ರೂಪವನ್ನು ಧರಿಸಿದಳು.
ನನ್ನ ಮನದ ವಿಷಯವಾಯಿತು. ಸಪ್ತಋಷಿಗಳ ಪತ್ನಿಯರಲ್ಲಿ ಆರುಷ ತಿರುಪಟ್ಟು ತಾಳಿ ನನ್ನೊಂದಿಗೆ ಬೆರೆತು ತೃಪ್ತನಾಗದೆ ಕೊನೆಯವಳಾದ ಅರುಂಧತಿಯಾಗಿ ಬದಲಾಗಲು ಸಾಧ್ಯವಾಗದೆ ನನಗೆ ಮೋಸ ಮಾಡಿದೆಯ. ನಿನ್ನನ್ನು ಈ ಅಗ್ನಿಕುಂಡ ಜ್ವಾಲೆಯಿಂದ ದಹಿಸಿ ಬಿಡುತ್ತೇನೆ.
ಬೇಡ.
ಮತಿವಂತ ಅಗ್ನಿ ಕೇಳು, ಮತಿವಂತ ಅಗ್ನಿ ಕೇಳು, ಅಂತರಿಯದಿ ಪತಿಯಂದೆ ಕೋಪ ತಾಳು. ಸತಿಯನ್ನಯ ಮನ ರತಿ ಸುಖ ಬಯಸಿದೆ, ಆಗ್ರತಿಕೆಯ ರೂಪದಿ ದೊಗೆಯೊಳು ಬೆರೆದೇನೋ. ಮತಿವಂತ ಅಗ್ನಿ ಕೇಳು.
ಕ್ಷಮೆಯಿರಲಿ ಅಗ್ನಿದೇವ, ನಿಮ್ಮ ಮೇಲಿನ ಪ್ರೀತಿಯಿಂದಾಗಿ ಇಂತಹ ಮಾರ್ಗವನ್ನು ಹಿಡಿಯಬೇಕಾಯಿತು. ಯಾವ ಹೆಣ್ಣಾದರೂ ಅವಳ ಮೌಲ್ಯಯುತ ಶೀಲವನ್ನ ಅರ್ಪಿಸುವಳೆ ಹೇಳು. ನಾನು ನಿನ್ನನ್ನು ಬಯಸಿದ್ದು ತಪ್ಪಾದರೆ ನೀನು ಮುನಿ ಸತಿಯರನ್ನು ಬಯಸಿದ್ದು ಸರಿಯಾ? ಜಗತ್ತಿನ ನಿರೂಪೆ ಹಾಗೆ ಪ್ರಧಾನವಾಗಿದೆ. ನಾನು ನಿನ್ನನ್ನು ಬಯಸಿದ್ದು ತಪ್ಪೆಂತಾದರೆ ನಿನ್ನ ಯಾವ ಶಿಕ್ಷೆಗೂ ನಾನು ಸಿದ್ಧಳಾಗಿದ್ದೆ.
ಪದ ಕೆರಗಿ ದುಃಖಿಸುವ ಪದುಮದಳ ನೇತ್ರಯನು, ಪದ ಕೆರಗಿ ದುಃಖಿಸುವ ಪದುಮದಳ ನೇತ್ರಯನು, ಮುದದಿಂದ ಮೇಲೆತ್ತಿ ಮಧುಮನದುಳಿಂದ, ಮುದದಿಂದ ಮೇಲೆತ್ತಿ ಮಧುಮನದುಳಿಂದ.
ಸ್ವಾಹೆ, ನೊಂದುಕೊಳ್ಳಬೇಡ.
ಹಾ
ಆ ವಿಧಿಯ ಸಂಕಲ್ಪವೇ ಇದಾಗಿರಬಹುದು.
ಹಾ
ನಾವಿಬ್ಬರು ಬರೀ ಪಾತ್ರಧಾರಿಗಳು ಅಷ್ಟೇ.
ಅವನ ಇಚ್ಛೆಯಂತೆ ಸನ್ನಿವೇಶಗಳು ಸೃಷ್ಟಿಯಾಗುವುದು. ಹಾಗೆ ನನ್ನ ಮನದ ಇಂಗಿತವನ್ನು ಅರಿತು ಗೊಂದಲಕ್ಕೀಡಾದ ನನ್ನನ್ನು ಪಾಲು ಮಾಡಿದೆ ಎಂದಾದರೆ ನಿನ್ನನ್ನು ಪಡೆದರೆ ನಾನೇ ಧನ್ಯನಾಗುತ್ತೇನೆ. ಹಾಗೆ ಸತ್ಪುರುಷರ ಕತ್ತೆ ಎಂದು ನಿನ್ನ ಸೇರಿದವ ನಾನಾಗಿದ್ದೇನೆ. ಹಾಗಾಗಿ ಇನ್ನು ಮೇಲೆ ನನಗೆ ಎಲ್ಲಿ ಸ್ಥಾನವಿರುತ್ತದೆಯೋ ಅಲ್ಲಿ ಸ್ವಾಹೆಗೂ ಸ್ಥಾನವಿರುತ್ತದೆ. ಇನ್ನು ಮೇಲೆ ನನಗೆ ಅರ್ಪಿಸಬೇಕಾದ ಎತ್ತರ ಖ್ಯಾತಿಗಳನ್ನು ಇನ್ನು ಮೇಲೆ ನಿನ್ನ ಹೆಸರಲ್ಲಿ ಅರ್ಪಿಸಬೇಕು. ಹಾಗೆ ಶಿವಗೀಜೆಯ ಇಚ್ಛೆಯಂತೆ ಆರು ವೇದಸ್ಸುಗಳನ್ನು ಆರು ಕುಂಭಗಳಲ್ಲಿ ಇರಿಸಿ ಕಾಯುವುದು ನಿನ್ನ ಕಾರ್ಯ. ಮುಂದೆ ಆ ಕುಂಭಗಳಿಂದ ಪ್ರಪಂಚ ಮುಖಕ್ಕೆ ಬೆಳಗಬಹುದಾದ ಒಂದು ಶಕ್ತಿ ಆವಿರ್ಭಾಗಕ್ಕೆ ಬರುತ್ತದೆ. ಹಾಗಾಗಿ ಗರುಡ ರೂಪವನ್ನು ತಾಳಿ ಕ್ಷಣಾಂಶವನ್ನು ಹೊತ್ತು ಸಾಗು. ಇಂದಿನಿಂದ ಮೊದಲುಗೊಂಡು ಪ್ರಪಂಚ ಮುಖಕ್ಕೆ ಸ್ವಾಹಾಗ್ನಿಯಾಗಿ ಬೆಳಗೋಣ, ಸ್ವಾಹಾಗ್ನಿಯಾಗಿ ಬೆಳಗೋಣ.
ಇತ್ತಲ ವರ್ಣ ವಕ್ರ ಮುದ್ದೋಲಗೊಂಡ ಬರೀ.